ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. Ravi Belagere ಬಂಧನ ಆದೇಶ ಹಿಂಪಡೆಯುವಂತೆ ಸಿಎಂ ಮನವಿ ಮಾಡಿದ್ದಾರೆ. ಹಕ್ಕು ಚ್ಯುತಿ ಹಿನ್ನೆಲೆಯಲ್ಲಿ ಪತ್ರಕರ್ತ Ravi Belagere ಅವರ ಬಂಧನಕ್ಕೆ ಆದೇಶಿಸಿದ್ದ ತಮ್ಮ ಆದೇಶವನ್ನ ಹಿಂಪಡೆಯುವಂತೆ ಮುಖ್ಯಮಂತ್ರಿ Siddaramaiah ಅವರು ವಿಧಾನಸಭೆ ಸಭಾಪತಿ ಕೆಬಿ ಕೋಳಿವಾಡ ಅವರಿಗೆ ಮನವಿ ಮಾಡಿದ್ದಾರೆ. ಶಾಸಕ ನಾಗರಾಜ್ ಹಾಗೂ ಕೆಬಿ ಕೋಳಿವಾಡ ವಿರುದ್ಧ ಅವಹೇಳನಕಾರಿ ಲೇಖನವೊಂದನ್ನು ಬರೆದಿದ್ದ ಹಿನ್ನೆಲೆಯಲ್ಲಿ Ravi Belagere ಹಾಗೂ ಮತ್ತೊಂದು ಪತ್ರಿಕೆಯ ಸಂಪಾದಕ ಅನಿಲ್ ರಾಜ್ ಅವರ ವಿರುದ್ಧ ಹಕ್ಕು ಬಾಧ್ಯತಾ ಸಮಿತಿಯಲ್ಲಿ ದೂರು ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ Ravi Belagere ಹಾಗೂ ಅನಿಲ್ ರಾಜ್ ವಿರುದ್ಧ ಹಕ್ಕು ಬಾಧ್ಯತಾ ಸಮಿತಿಯು 1 ವರ್ಷ ಜೈಲು ಹಾಗೆ 10,000 ರೂಪಾಯಿ ದಂಡ ವಿಧಿಸಲಾಗಿತ್ತು. ಈ ಶಿಕ್ಷೆಗೆ ವಿಧಾನಸಭೆಯಲ್ಲಿನ ಎಲ್ಲಾ ಶಾಸಕರು ಪಕ್ಷಭೇದ ಮರೆತು ಒಪ್ಪಿಗೆ ನೀಡಿದ್ರಿಂದಾಗಿ ಜೂನ್ 22ರಂದು ಶಿಕ್ಷೆಯು ಜಾರಿಗೊಂಡಿತ್ತು. ಆಮೇಲೇನಾಯ್ತು, ಇದೀಗ ಸಿಎಂ ಅವರೇ ಖುದ್ದಾಗಿ ಮನವಿ ಸಲ್ಲಿಸಲು ಕಾರಣ ಏನು ಇತ್ಯಾದಿ ಮಾಹಿತಿಗಳು ಇಲ್ಲಿವೆ ಕೇಳಿ. ಬಂಧನದ ಭೀತಿಯಲ್ಲಿದ್ದ Ravi Belagere Dharwad ದ SDM ಆಸ್ಪತ್ರೆಗೆ ಎದೆನೋವಿಂದ ದಾಖಲಾಗಿದ್ರು. ಬೆಂಗಳೂರು ಪೊಲೀಸರು ಅವರ ಬಂಧನಕ್ಕಾಗಿ ಕಾಯುವಂತಾಗಿತ್ತು. ಇತ್ತ ಬೆಂಗಳೂರಿನಲ್ಲಿ Ravi Belagere ಅವರ ವಿರುದ್ಧ ಬಂಧನ ಶಿಕ್ಷೆ ಜಾರಿಯಾಗಿದ್ದರ ವಿರುದ್ಧ ಪತ್ರಕರ್ತರು ಅಸಮಾಧಾನ ವ್ಯಕ್ತಪಡಿಸಿದ್ರು. ವಿರೋಧ ಪಕ್ಷದ ನಾಯಕರಾದ Jagadish Shettar ಸೇರಿದಂತೆ ಹಲವರು ಸದನದ ಈ ನಡೆಯನ್ನ ಆಕ್ಷೇಪಿಸಿದ್ರು. ಇದರ ಮಧ್ಯ ಬೆಂಗಳೂರಿನ ಪ್ರೆಸ್ ಕ್ಲಬ್ನ ವರದಿಗಾರರ ಕೂಟ ಮುಖ್ಯಮಂತ್ರಿ Siddaramaiah ಅವರನ್ನ ಭೇಟಿ ಮಾಡಿ Ravi Belagere ಹಾಗೂ ಅನಿಲ್ ರಾಜ್ ವಿರುದ್ಧದ ಶಿಕ್ಷೆಯನ್ನ ಹಿಂಪಡಿಬೇಕು ಅಂತ, ಪತ್ರಿಕಾ ಸ್ವಾತಂತ್ರ್ಯವನ್ನ ಕಾಪಾಡಬೇಕು ಅಂತ ಆಗ್ರಹಿಸಿದ್ರು. ಅತ್ತ Dharwad ದಲ್ಲಿ Ravi Belagere ಬಂಧನಕ್ಕಾಗಿ ಜೂನ್ 25ರವರೆಗೂ ಕಾಯ್ದು ಪೊಲೀಸರು ಕೊನೆಗೆ ಸರ್ಕಾರದ ಸೂಚನೆ ಮೇರೆಗೆ ಖಾಲಿ ಕೈಯಲ್ಲಿ ಬೆಂಗಳೂರಿಗೆ ಹಿಂದಿರುಗಿದ್ರು. ಇದೀಗ Siddaramaiah ಅವರು ಸ್ಪೀಕರ್ ಅವರಿಗೆ ಶಿಕ್ಷೆಯ ಆದೇಶವನ್ನ ಹಿಂಪಡಿಬೇಕು ಅಂತ ಮನವಿ ಮಾಡಿರೋದು ಈ ಪ್ರಕರಣ ಸುಖಾಂತ್ಯ ಕಾಣುವ ಸೂಚನೆಗಳನ್ನ ನೀಡ್ತಾ ಇದೆ. ಒಟ್ನಲ್ಲಿ ರವಿ ಬೆಳಗೆರೆಗೆ ಇದೀಗ ಬಂಧನದ ಭಯದಲ್ಲಿದ್ರೆ Siddaramaiah ಅವರ ಸಪೋರ್ಟ್ಗೆ ನಿಂತಿದ್ದಾರೆ, ಹಾಗೆ ಸ್ಪೀಕರ್ಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ, Ravi Belagere ಅವರು Arrest ಆಗ್ತಾರಾ ಅಥವಾ ಅವ್ರ ಮೇಲಿರೋ ಈ ಕೇಸ್ ವಜಾ ಆಗತ್ತಾ ಕಾದ್ ನೋಡ್ಬೇಕಿದೆ. ಇದ್ರ ಬಗೆಗಿನ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ ಅಂಡ್ ಇನ್ನಷ್ಟು ನ್ಯೂಸ್ ಗಳನ್ನು ಕೂಡ ಕೊಡ್ತಾ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Oneindia Kannada YouTube channel. ಜೊತೆಗೆ Subscribe ಮಾಡೋದನ್ನ ಮರಿಬೇಡಿ. ಅಂಡ್ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.